ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಕಾಮತ್ ಸಾರು ಮೀನಾಕ್ಷಿ ಒಂದು ನಿಮಿಷ ಅಂತಿದ್ದಾರೆ. ಕಿಶನ್ನ ಎಲ್ಲಿ ಕರ್ಕೊಂಡು ಹೊಂಟೆ? ಅದೇ ಹೇಳಿದ್ನಲ್ಲ ಅಣ್ಣ, ಮನೆಗೆ ಹೋಗಿ ಮಾತಾಡೋಣ ಅಂತ ಅಂತ ಹೇಳ್ತಾ ಇದ್ದಾರೆ ಮೀನಾಕ್ಷಿ ಅವರು. ಕಿಶನ್ ಅವ್ರ ತಂದೆ ಹೇಳ್ತಿದ್ದಾರೆ, ಇಲ್ಲ ಇಲ್ಲ, ಅವನು ಮುಖ್ಯವಾಗಿರೋ ಕೆಲಸ ಇದೆ ಇಲ್ಲಿ ಅಂತಿದ್ದಾರೆ. ಮುಖ್ಯವಾಗಿರೋ ಕೆಲಸನ ಏನಪ್ಪ ಅದು? ಆದಿ ಕೇಳ್ತಿದ್ದಾನೆ. ಅದಕ್ಕೆ ಆದಿಯವ್ರ ತಂದೆ ಹೇಳ್ತಿದ್ದಾರೆ, ರಾಯರೇ ಬೀಗ್ರೆ, ನನ್ನ ಮಾತಿನ ಮೇಲೆ ನಿಮಗೆ ಒಪ್ಪಿಗೆ ಇದೆ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಬೀಗರು ಮನೆಯವ್ರಿಗೆ ಹೇಳ್ತಿದ್ದಾರೆ. ದೇವಸ್ಥಾನ ಬೇರೆ, ಈ ನಾಟಕ ಮಾಡೋದಕ್ಕೆ ಕಿಶನ್ ತುಂಬ ಕಷ್ಟಪಟ್ಟಿದ್ದಾನೆ, ಯಾವುದು ವೇಸ್ಟ್ ಆಗೋದು ಬೇಡ, ಕಿಶನ್ ಕೈಯಲ್ಲಿ ಪೂಜೆಗೆ ತಾಳಿ ಕಟ್ಸ್ಬಿಡೋಣ ಅಂತಿದ್ದಾರೆ ಕಿಶನ್ ಅವ್ರ ತಂದೆ. ಎಲ್ಲರೂ ಶಾಕ್ ಆಗ್ತಿದ್ದಾರೆ, ಆದರೆ ಮಹಿತಾ ಖುಷಿ ಆಗ್ತಿದ್ದಾಳೆ. ಭಾಗ್ಯ ಹೇಳ್ತಿದ್ದಾಳೆ, ಮಾವ ಇದ್ದಕ್ಕಿದ್ದಾಗೇನೆ ಹೇಳಿದ್ರಿ ಹೇಗೆ ಅಂತ. ಭಾಗ್ಯ ನೀನು ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಕಿಶನ್ ಅವ್ರ ತಂದೆ ಹೇಳ್ತಿದ್ದಾರೆ. ನನಗೂ ಇದನ್ನೆಲ್ಲ ಕೇಳಿ ಕೇಳಿ ಸಾಕಾಗೋಗಿದೆ. ಈ ವಿಷಯಕ್ಕೆ ಒಂದು ಅಂತ್ಯ ಆಗಲೇಬೇಕು, ಇವತ್ತೇ ಮದುವೆ ಮಾಡಿಬಿಡೋಣ ಅಂತಾಗ ಮೀನಾಕ್ಷಿಯವರು ಏನು ಪ್ಲ್ಯಾನ್ ಮಾಡೋಣ ಅಂತ ಹುಡುಕ್ತಿದ್ದಾರೆ ನಿಂತ್ಕೊಂಡು. ಮದುವೆ ನಿಲ್ಲಿಸೋದಕ್ಕೋಸ್ಕರ ಹೊಸ ವೇಷ ಹಾಕ್ಕೊಂಡಿದ್ರು ಮೀನಾಕ್ಷಿ. ರಾಮ ಸರ್ ಕರಿತಾ ಇದ್ದಾನೆ ಮಗನ್ನ, ಕಿಶನ್ ಪೂಜಾ ಬಾಯಿಲ್ಲಿ ಅಂತ ಹತ್ರ ಕರ್ಕೊಂಡು ಇಬ್ಬರು ಕೈ ಹಿಡ್ಕೊಂಡು ದೇವಸ್ಥಾನ ಹತ್ರ ಹೋಗ್ತಾ ಇದ್ದಾರೆ ತಾಳಿ ಕಟ್ಸೋಕೆ. ಪುರೋಹಿತ್ರೆ ಒಳ್ಳೆ ಮುಹೂರ್ತ ಇದೆ ತಾನೇ ಅಂತೇಳಿ ಕಿಶನ್ ಅವ್ರ ತಂದೆ ಕೇಳ್ತಿದ್ದಾರೆ. ಹೌದು ಒಳ್ಳೆ ಮುಹೂರ್ತಾನೆ ಅಂತಿದ್ದಾರೆ. ಇವಾಗಲೇ ತಾಳಿ ಕಟ್ಸ್ಬಿಡಿ ಅಂತಿದ್ದಾರೆ. ಕಿಶನ್ ದೇವ್ರ ಹತ್ರ ಒಳ್ಳೆ ಪ್ರಾರ್ಥನೆ ಮಾಡಿ ತಾಳಿ ಕಟ್ಟು ಅಂತಿದ್ದಾರೆ ಮಗನ್ನ. ಪೂಜಾ ನೀನು ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಮ್ಮ ಅಂತಿದ್ದಾರೆ. ಕನಿಕುನ್ಗೂ ಆದಿಗೂ ಮೀನಾಕ್ಷಿ ಅವ್ರಿಗೆಲ್ಲ ಶಾಕ್ ಆಗ್ತಿದೆ, ಹೆಂಗಪ್ಪ ಮದುವೆ ನಿಲ್ಲಿಸೋದು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ಮೀನಾಕ್ಷಿ ಅವ್ರು ಕೊನೆಗೂ ಮದುವೆ ನಿಲ್ಲಿಸ್ತಾರ ನೋಡೋಣ. ಕಿಶನ್ ಯಾಕೋ ಈ ಎಲ್ಲರನ್ನೂ ಹಿಂಗೆ ನೋಡ್ತಾ ಇದೀಯಾ, ಎಲ್ಲರೂ ಇಲ್ಲೇ ಇದ್ದಾರೆ ಕಣೋ, ಈಗಲೇ ಮದುವೆ ಆದರೆ ಓಡ್ ಬಂದು ಮದುವೆ ಆದರು ಅಂತೇಳಿ ಕೆಟ್ಟ ಹೆಸ್ರು ಇರಲ್ಲ ಅಂತೇಳಿ ಅವ್ರ ತಂದೆ ಹೇಳ್ತಿದ್ದಾರೆ. ಕಿಶನ್ ದೇವ್ರ ಮುಂದೆ ಕೈ ಮುಕ್ಕೊಂಡು ಕೇಳ್ಕೊತಿದ್ದಾರೆ, ದೇವ್ರೆ ಈ ನಾಟಕ ಅಂತ ಶುರು ಮಾಡಿದೆ, ಇದು ನಿಜ ಆಗೋ ಹಾಗೆ ಮಾಡಿದೆ ನೀನು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂತಾರೆ, ಆಗೋದೆಲ್ಲ ನಿನ್ನ ಆಶೀರ್ವಾದದಿಂದನೇ ಆದರೆ ಒಳ್ಳೇದು ಅಂತಿದ್ದಾನೆ. ನನಗಂತೂ ತುಂಬ ಖುಷಿಯಾಗಿದೆ ದೇವ್ರೆ ಅಂತಿದ್ದಾನೆ ಕಿಶನ್. ನಿನ್ನ ಹತ್ರ ಬೇಡ್ಕೊಳ್ಳೋದು ಒಂದೇ, ಪೂಜಾ ಕಣ್ಣಲ್ಲಿ ಒಂದೇ ಒಂದು ಹನಿ ಕಣ್ಣೀರು ಕೂಡ ಬರಲಿಲ್ದಂಗೆ ನೋಡ್ಕೋಬೇಕು ಅಂತ, ಆ ಶಕ್ತಿ ನನಗೆ ಕೊಡು ಅಂತಾನೆ. ದೇವ್ರ ವರ ಕೊಟ್ಟರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಹಾಗೆ ಮೀನಾಕ್ಷಿಯವರು ಮದುವೆಗೆ ಅಡ್ಡಿಯಾದರು. ತಾಳಿ ಕಿಶನ್ ಕತ್ತತ್ರ ತಗೊಂಡು ಕಟ್ಟಬೇಕು ಅನ್ನೋ ಟೈಮಲ್ಲಿ ಮೀನಾಕ್ಷಿಯವರು ಒಂದು ನಿಮಿಷ ಅಂದರು. ಅಣ್ಣ ಮದುವೆ ಈಗ ಮಾಡೋದು ಬೇಡ ಅಂತಿದ್ದಾರೆ ಮೀನಾಕ್ಷಿಯವರು ಕಾಮತ್ ಸರ್ಗೆ. ಮೀನಾಕ್ಷಿ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತಾ? ಮತ್ತೆ ಏನು ಹೊಸ ಕತೆ? ಇಷ್ಟೊತ್ತು ಪಿಟಿಕ್ ಪಿಟಿಕ್ ಅಂದಿಲ್ದಂಗೆ ಸುಮ್ಮನೆ ಇದ್ದೆ, ಈಗ ಯಾಕೆ ಮಾತಾಡ್ತಾ ಇದೀಯಾ ಅಂತಿದ್ದಾರೆ.
ಇಷ್ಟೆಲ್ಲ ಆದಮೇಲೇನು ಮದುವೆ ಆಗೋದನ್ನ ನಿಲ್ಲಿಸ್ತಾ ಇದೀಯಾ ನೋಡು, ಇದೆಲ್ಲ ನನಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ ಅಂತಿದ್ದಾರೆ ಕಾಮತ್ ಸರ್ ತಂಗಿಗೆ. ಕಿಶನ್ ನೀನು ಕಟ್ಟೋ ತಾಳಿ ಅಂತಾರೆ. ಅಣ್ಣ ತಡಿಯಣ್ಣ, ಮದುವೆ ಈಗ ಬೇಡ ಅಂತ ಹೇಳಿದ್ದು, ಮದುವೆನೇ ಬೇಡ ಅಂತ ಹೇಳಿದ್ನಾ ಅಂತೇಳಿ ಮೀನಾಕ್ಷಿ ಹೊಸ ಮಾತುಗಳನ್ನ ಮಾತಾಡ್ತಿದ್ದಾರೆ ಈಗ. ಅದಕ್ಕೆ ಹೇಳ್ತಿದ್ದಾನೆ, ಅತ್ತೆ ಏನು ಹೇಳ್ತಾ ಇದ್ದೀರಾ, ಅರ್ಥನೇ ಆಗ್ತಿಲ್ಲ ಅಂತ. ನೋಡಾದಿ, ಈ ಹುಡುಗಿ ವಿಷಯದಲ್ಲಿ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ಆದರೆ ನಾವು ಅಂದ್ಕೊಂಡಿದ್ದು ತಪ್ಪು ಅಂತ ಇವತ್ತು ಪ್ರೂವ್ ಆಯಿತು. ನಮ್ಮ ಕಾಮತ್ ಮನೆಗೆ ಏಳು ಮಾಡಿದ ಸೊಸೆ ಅಂದರೆ ಅದು ನಮ್ಮ ಪೂಜಾ ಅಂತ ಹೇಳಿ ಮೀನಾಕ್ಷಿಯವರು ಎಲ್ರಿಗೂ ಖುಷಿ ಪಡಿಸ್ಬಿಟ್ರು. ಆ ಮಾತು ಕೇಳಿ ಕಾಮತ್ ಸರ್ ತಂಗಿನ ನಂಬೇಕಾಯಿತು. ನೀನು ಒಪ್ಕೊಂಡೆ ತಾನೆ, ಇನ್ನೇನು ಮದುವೆ ಮಾಡೇ ಬಿಡೋಣ ಅಂತ ಕಾಮತ್ ಸರ್ ಹೇಳ್ತಿದ್ದಾರೆ. ಹೌದು, ಮದುವೆ ಈಗ ಯಾಕೆ ಬೇಡ ಅಂತ ಇದೆಯಾ ಅಣ್ಣ? ಕಾಮತ್ ಮನೆ ಮದುವೆ ಅಂದರೆ ಹೇಗಿರಬೇಕು, ಅದ್ಧೂರಿಯಾಗಿ ಮಾಡ್ಬೇಕು ತಾನೆ ಅಂತಿದ್ದಾರೆ ಮೀನಾಕ್ಷಿಯವರು. ಎಲ್ರೂ ಬರೋ ಕೇಳಬೇಕು, ತುಂಬ ಸಮಯ ಆದಮೇಲೆ ನಮ್ಮ ಮನೇಲಿ ಒಂದು ಫಂಕ್ಷನ್ ನಡೀತಿದೆ, ತುಂಬ ಗ್ರ್ಯಾಂಡಾಗಿ ಮಾಡಬೇಕಣ್ಣ. ಓ ಅದಾ ವಿಷಯ, ಸರಿ ಸರಿ ಅಂತೇಳಿ ಅಣ್ಣ ಒಪ್ಕೊತಾರೆ. ಆದರೆ ಕನಿಕಾ ಕೋಪ ಮಾಡ್ಕೊತಿದ್ದಾಳೆ ಅತ್ತೆ ಮೇಲೆ. ಕಾಮತ್ ಸರ್ ಕೇಳ್ತಿದ್ದಾರೆ ಭಾಗ್ಯಗೆ, ಏನು ಹೇಳ್ತೀಯಮ್ಮ ನೀನು ಅಂತ. ದೊಡ್ಡವರೆಲ್ಲ ಸೇರಿ ಏನು ಡಿಸೈಡ್ ಮಾಡ್ತೀರೋ ಅದೇ ನಂದು ಅಂತಾಳೆ ಭಾಗ್ಯ. ಸರಿ ಹಾಗಾದರೆ ಎಂಗೇಜ್ಮೆಂಟಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿದ್ದೀವಲ್ಲ, ಅದೇ ಡೇಟಲ್ಲಿ ಆಗೋಗಲಿ ಮದುವೆ ಅಂತಾರೆ ಕಾಮತ್ ಸರ್. ರಾಯ್ರೆ ಬೀಗ್ರೆ ನೀವೇನು ಹೇಳ್ತೀರಾ ಅಂದರೆ, ಬೀಗ್ರೆ ನೀವು ಹೇಳ್ದಂಗೆ ನಡೀಲಿ ಅಂತೇಳಿ ಭಾಗ್ಯ ಅವ್ರ ತಂದೆ ಹೇಳ್ತಿದ್ದಾರೆ. ಕಾಮತ್ ಸರ್ ಕಿಶನ್ನ ನೋಡಿ ಏನೋ ಖುಷಿನಾ ಅಂತಿದ್ದಾರೆ. ಸುಂದ್ರಿ ಅಪ್ಪ ಕುಶನು ಅಲ್ಲ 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 ಕಿಶನು, ಹುಡುಗಿಗಿಂತ ನೀನೇ ಜಾಸ್ತಿ ನಾಚ್ಕೊತಾ ಇದೀಯಾ ಅಪ್ಪ ಕುಶನು, ನನಗೆ ಯಾಕೋ ಡೌಟು, ನೀನು ಈ ಥರ ನಾಚ್ಕೊತಾ ಇದ್ದರೆ ನಾಳೆ ದಿನ ಮದುವೆ ದಿನ ನಮ್ಮ ಪೂಜೆನೇ ನಿನಗೆ ತಾಳಿ ಕಟ್ಬಿಡ್ತಾಳೆ ಏನೋ ಅಂತೇಳಿ ಎಲ್ಲರೂ ನಗಿತಾ ಇದ್ದಾರೆ ಸುಂದ್ರಿ ಮಾತು ಕೇಳಿ. ಹಾಗೆ ಟೈಮ್ ಕಮ್ಮಿ ಇದೆ, ಎಲ್ಲ ತಯಾರಿ ಮಾಡ್ಕೊಮ್ಮ ಅಂತ ಹೇಳಿ ಕಿಶನ್ ಅವ್ರ ತಂದೆ ಹೇಳ್ತಿದ್ರೆ, ಮಹಿತಾ ಹೇಳ್ತಾರೆ, ಹೌದು ಭಾಗ್ಯ, ಸಂಕೋಚ ನಿನಗೆ ತುಂಬ ಇದೆ, ನೀನೇನೂ ಸಂಕೋಚ ಪಡಬೇಡ, ನಿನಗೇನೇ ಹೆಲ್ಪ್ ಬೇಕಾದರೂ ನಮ್ಮ ಹತ್ರ ಕೇಳು, ನಾವು ನೀವು ಇವಾಗ ಸಂಬಂಧಿಕರಾಗಿದ್ದೀವಿ ಅಂತಾರೆ. ಭಾಗ್ಯ ಮನೆಯವರೆಲ್ಲ ಹೊರಡಿದ ಮೇಲೆ ತಂಗಿಗೆ ನೀರು ಕುಡಿಸ್ತಾ ಇದ್ದಾರೆ ಕಾಮತ್ ಸಾರು. ನಿನಗೂ ವಯಸ್ಸಾಯಿತು, ಇನ್ಮೇಲೆ ಈ ಥರ ಎಲ್ಲ ಮಾಡಬೇಡ ಅಂತ ಹೇಳ್ತಿದ್ದಾರೆ ತಂಗಿಗೆ ಬುದ್ಧಿ ಮಾತು. ಆಯ್ತಣ್ಣ, ಈ ಥರ ಇನ್ನೊಂದ್ಸಲಿ ಆ ಥರ ಎಲ್ಲ ಆಗಲ್ಲ ಅಂತ ಹೇಳ್ತಿದ್ದಾರೆ ಮೀನಾಕ್ಷಿಯವರು. ಮೀನಾಕ್ಷಿಯವರು ಒಪ್ಕೊಂಡ್ರು ಅಂತ ಕನಿಕಾ ತುಂಬ ಕೋಪದಲ್ಲಿದ್ದಾಳೆ. ಆದಿ ಬಾಯಿ ಮೇಲೆ ಕೈಕೊಂಡು ಯೋಚನೆ ಮಾಡ್ತಿದ್ದಾನೆ, ಏನು ನಡೀತಿದೆ ಇಲ್ಲಿ ಅಂತ. ಆದರೆ ಭಾಗ್ಯಮ್ಮವ್ರ ಮನೆಯ ವಿಷಯದಲ್ಲಿ ಆದಿಗೆ ಒಂದು ಸ್ವಲ್ಪ ಒಳ್ಳೆತನ ಇದೆ. ಕನಿಕಾ ಮತ್ತೆ ಆದಿನ ಕೈ ಹಿಡಿದು ಎಳೆದು ನಿಲ್ಲಿಸ್ತಾ ಇದ್ದಾಳೆ ಎಲ್ಲರೂ ಹೊರಡೋ ಟೈಮಲ್ಲಿ. ಬ್ರೋ, ಇದನ್ನೆಲ್ಲ ನಂಬೇಡ, ಅವ್ರು ನಾಟಕ ಮಾಡ್ತಿದ್ದಾರೆ ಅಂತಿದ್ದಾಳೆ. ಅಂದ್ಕೊಂಡಿರೋದೇ ಒಂದು, ಇಲ್ಲಿ ಆಗ್ತಿರೋದೇ ಒಂದು. ನೋಡಿದ್ರೆ ಅತ್ತೇನೂ ಅವ್ರ ಡ್ರಾಮಾಗೆ ಒಪ್ಕೊಂಡ್ಬಿಟ್ಲು, ಈಗ ಅವಳು ಮದುವೆಗೆ ಒಪ್ಕೊಂಡ್ಬಿಟ್ಟಿದ್ದಾಳೆ, ಅವಳಿಗೆ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಆದಿನ ಬಿಟ್ಟು ಮುಂದಕ್ಕೆ ಹೋಗ್ತಿದ್ದಾಳೆ. ಆದಿ ಮನಸ್ಸಲ್ಲೇ ಮಾತಾಡ್ಕೊತಿದ್ದಾನೆ, ಭಾಗ್ಯ ಅವ್ರ ಮನೆಯವ್ರ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡಾಗ ಕಿಶನ್ ಅವ್ರು ಹಾಗಲ್ಲ ಅಂತ ಹೇಳ್ತಿದ್ದ, ಆದರೆ ನಾನು ಒಪ್ಕೊಂಡೇ ಇಲ್ಲ. ಇಲ್ಲಿ ಅದೇ ನಡೀತಾ ಇದೆ, ನಾನೇ ತಪ್ಪಾಗಿ ತಿಳ್ಕೊಂಡೆ ಅವ್ರ ಮೇಲೆ ಅಂತೇಳಿ ಆದಿ ಹೇಳ್ತಿದ್ದಾನೆ. ಹೇಳ್ದಂಗೆ ಎಲ್ಲ ನಿಜ ಆಗ್ತಿದೆ, ಆದರೆ ಅವತ್ತು ನಾನು ನೋಡಿದ್ದೆಲ್ಲ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಏನು ನಡೀತಿದೆ ಇಲ್ಲಿ ಅಂತ ಆದಿ ಕನ್ಫ್ಯೂಸಲ್ಲಿದ್ದಾನೆ. ತಾಂಡವ ಬೈಕೊತಾ ಇದ್ದಾನೆ, ಕೋಟಿ ಕೋಟಿ ದುಡ್ಡು ಮಾಡಿರೋರೆಲ್ಲ ವೇಸ್ಟು ಅಂತ. ದುಡ್ಡು ಮಾಡಿ ಕಟ್ಟಿಡೋಕೆ ನೋಡ್ತಾರೆ ಅಂತ ಒಳ್ಳೆ ಪ್ಲಾನ್ ಹೇಳಿದ್ದೀನಿ, ಆದ್ರೂ ಇದ್ರ ಮೇಲೆ ಲಾಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಂತಿದ್ದಾನೆ. ಅವನಿಗೆ ಸಾಲ ಸಿಕ್ಕಿಲ್ಲ ಅನಿಸುತ್ತೆ ಬಿಸ್ನೆಸ್ ಮಾಡೋದಕ್ಕೆ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ಕೊತಿದ್ದಾನೆ. ಶ್ರೇಷ್ಠ ಬರ್ತಾಳೆ ತಾಂಡವು ಅಂತ ಹೇಳಿ, ಶ್ರೇಷ್ಠ ಏನು ಮಾತಾಡಬೇಡ, ನಾನು ಮೊದಲೇ ಟೆನ್ಷನಲ್ಲಿದ್ದೀನಿ ಅಂತಾನೆ. ಹೆಲ್ಪ್ ಮಾಡೋಕ್ಕಂತ ಬಂದಿರೋ ಶ್ರೇಷ್ಠಗೆ ತಾಂಡವ್ ಬೈತಾನೆ. ನಾಳೆ ಹೋಗಿ ಅವ್ರಿಗೆ ಐಡಿಯಾನ ಕರೆಕ್ಟಾಗಿ ಅರ್ಥ ಮಾಡಿಸು ಅಂತ ಹೇಳ್ತಾಳೆ. ತಾಂಡವ್, ನಾನು ನಿನ್ನ ಹೆಂಡ್ತಿ, ಅದೇನೇ ಆದರೂ ನಿನ್ನ ಸಪೋರ್ಟಿಗೆ ನಾನು ನಿಲ್ತೀನಿ, ಅದನ್ನು ಮೊದಲು ಅರ್ಥ ಮಾಡ್ಕೊ ಅಂತಾಳೆ ಶ್ರೇಷ್ಠ. ಕನಿಕಾ ಬಂದು ಮೀನಾಕ್ಷಿ ಅವ್ರ ಹತ್ರ ಹೇಳ್ತಿದ್ದಾಳೆ, ಅಲ್ಲ ಮದುವೆ ನಿಲ್ಲಿಸ್ತೀಯ ಅಂತ ಅಂದ್ಕೊಂಡಿದ್ರೆ ನೀನು ನೋಡಿದ್ರೆ ಈಗ ಮದುವೆಗೆ ಒಪ್ಕೊಂಡು ನಿಂತಿದ್ಯಲ್ಲ ಅಂತಾಳೆ. ಅವ್ರು ಮಾಡೋ ನಾಟಕಕ್ಕೆ ನೀನು ಮರಳಾಗ್ಬಿಟ್ಟ ಅಂತ ಕೇಳ್ತಿದ್ದಾಳೆ. ನೀವು ಅಂದ್ಕೊಂಡಂಗೆ ಅವರಲ್ಲ ಅತ್ತೆ, ಉಪವಾಸ ಇರೋದನ್ನ ನೋಡಿ ಈ ಮದುವೆ ನಿಲ್ಲಿಸ್ತೀರಾ ಅಂತ ಅಂದ್ಕೊಂಡಿದ್ದೆ, ನಾನು ಖುಷಿಯಾಗಿದ್ದೆ ಅಂತಾಳೆ ಕನಿಕಾ. ನಾನು ಮೋಸ ಮಾಡಿಬಿಟ್ರಲ್ಲ ನೀವು ಅಂತಾಳೆ. ಆವಾಗ ಮೀನಾಕ್ಷಿ ಅವ್ರು ಹೇಳ್ತಾರೆ, ನಾನು ಹೇಳ್ದಂಗೆ ನಡ್ಕೊಂಡಿದ್ದೀನಲ್ಲ ಅಂತಾರೆ. ಮತ್ತೆ ಏನು ಹೇಳ್ತಿದ್ದೀರಾ ನೀವು, ಹೌದಲ್ವಾ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳ್ದೆ, ಮದುವೆ ನಿಲ್ಲಿಸಿದ್ದೀನಲ್ಲ ಅಂತೇಳಿ ಮೀನಾಕ್ಷಿ ಅವರು ಕನಿಕನ ಮುಂದೆ ಹೇಳ್ತಿದ್ದಾರೆ. ನಾನೇನಾದರೂ ನಾಟಕ ಮಾಡಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಮದುವೆ ಮಾಡಿ ಮುಗಿಸ್ತಾ ಇದ್ರು ಅಂತ ಹೇಳ್ತಿದ್ದಾರೆ ಮೀನಾಕ್ಷಿ ಅವರು. ಕೇಳ್ತಿದ್ದಾನೆ, ಅತ್ತೆ ನೀವಿನ್ನೂ ಮದುವೆಗೆ ಒಪ್ಕೊಂಡಿಲ್ವಾ ಅಂತ. ಈ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸನ್ನೋ ಮಾತಿದೆ, ನಾನು ಅದನ್ನೇ ಮಾಡಿದೆ ಅಂತ ಹೇಳ್ತಿದ್ದಾರೆ ಮೀನಾಕ್ಷಿ ಅವರು ಆದಿಗೆ. ನನಗೆ ಯಾಕೋ ಪೂಜೆ ಮಾಡಿರೋ ಪ್ಲಾನ್ ಅಂತ ಅನ್ನಿಸ್ತಿದೆ ಇದೆಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಿದ್ದಾರೆ. ಅಂದವ್ರು ಹೇಳ್ತಿದ್ದಾರೆ, ಈ ಪೂಜಾ ಏನಾದರೂ ಓಡೋಗಿ ಮದುವೆ ಆಗಿದ್ದಿದ್ರೆ ನಾವಂತೂ ತಲೆ ಎತ್ಕೊಂಡು ಓಡಾಡೋಕೆ ಆಗ್ತಿದ್ದಿಲ್ಲ ಅಂತ. ಆಯ್ತಾ ಸುನಂದ ಅವರು ನಿಮ್ಮದು ಈಗೇನಾಯಿತು ಅಂತ ಹೇಳಿ ಬಂದಿದ ತಕ್ಷಣ ಹಚ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಕುಸುಮ ಅವ್ರು ಕೇಳ್ತಿದ್ದಾರೆ. ಸುನಂದ ಅವರು ಪೂಜಾಗೊಂದಿಷ್ಟು ಬೈದರು. ಆಮೇಲೆ ಭಾಗ್ಯ ಕಡೆ ತೀರ್ಕೊಂಡ್ರು. ಭಾಗ್ಯ ಮದುವೆನ ತುಂಬ ಚೆನ್ನಾಗಿ ಮಾಡಿಕೊಡ್ಬೇಕು, ತುಂಬ ಗ್ರ್ಯಾಂಡಾಗಿರಬೇಕು ಅಂತಿದ್ದಾರೆ ತಾಯಿ. ಈ ಭಾಗ್ಯಗೆ ಸುನಂದ ಅವರು ಅತ್ತೆ ಥರ ಆರ್ಡ್ರ್ ಮಾಡ್ತಿದ್ದಾರೆ, ಆದರೆ ಅತ್ತೆ ಆದವರು ಕುಸುಮ ಅವರು ತಾಯಿ ಥರ ಪ್ರೀತಿಸ್ತಾರೆ ಭಾಗ್ಯಗೆ. ಇಲ್ಲಿ ಆದಿ, ಕನಿಕಾ, ಮೀನಾಕ್ಷಿ ಅವರು ಒಂದು ಹೊಸ ಪ್ಲಾನ್ ಮಾಡಿಕೊಂಡು 3 ಜನ ಒಟ್ಟು ಕೂತಿದ್ದಾರೆ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ನೋಡ್ತಾ ಇರುವ ಆದಿ, ನಮ್ಮಂಥವ್ರು ಮನೆತನ ಜೊತೆಗೆ ಯಾಕಾದರೂ ಸಂಬಂಧ ಬೆಳೆಸಿದೀವೋ ಅಂತ ಹೇಳಿ ಆ ಭಾಗ್ಯ ಅನ್ಕೋಬೇಕು, ಆ ಥರ ಮಾಡ್ತೀನಿ ಅಂತಿದ್ದಾರೆ. ಕನಿಕಾ ಹೇಳ್ತಿದ್ದಾಳೆ, ಹೌದತ್ತೆ, ಅವರಾಗೆ ಅವರೇ ಈ ಮದುವೆ ಬೇಡ ಅಂತ ಹೇಳಬೇಕು, ಆ ಥರ ಮಾಡಿ ಅಂತಿದ್ದಾಳೆ. ಏನೇ ಆದ್ರೂ ಈ ಮದುವೆನ ಮಾಡೇ ಮಾಡ್ತೀನಿ ಅಂತೇಳಿ ಹಠ ಹಿಡಿದು ಕೂತಿದ್ದಾಳೆ ಭಾಗ್ಯ, ಅದು ಮಣ್ಣಾಗಬೇಕು ಅಂತಿದ್ದಾಳೆ ಕನಿಕಾ. ಆದಿ ಕೇಳ್ತಿದ್ದಾನೆ, ಅಲ್ಲ ಅತ್ತೆ ಭಾಗ್ಯ ಸೋಲ್ತಾಳೆ ಅಂತ ನಿಮ್ಗೆ ಅನಿಸ್ತಿದ್ಯಾ ಅಂತ. ಸೋಲ್ಲೇಬೇಕು ಆದಿ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಅಲ್ಲಿಗೆ ಕಾಮತ್ ಸರ್ ಬರ್ತಿದ್ದಾರೆ. ಏನು 3 ಜನ ಒಂದೇ ಕಡೆ ಕೂತ್ಕೊಂಡು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಲ್ಲ ಅಂತಿದ್ದಾರೆ.
ಎಲ್ಲರೂ ಎದ್ದು ನಿಂತ್ಕೊಂಡು ಕಾಮತ್ ಸರ್ ಹತ್ರ ಮಾತಾಡ್ತಿದ್ದಾರೆ. ಕಾಮತ್ ಸರ್ ಗೊತ್ತಿಲ್ದಂಗೆ ತಂಗಿ ಹೊಸ ಪ್ಲಾನ್ ಮಾಡಿ ಮದುವೆ ನಿಲ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಇವತ್ತಿಗೆ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನನ್ನೋದು ನೋಡೋಣ.